Hi friends, welcome to A K Viji cooking channel. ಈ ಹಬ್ಬಗಳಲ್ಲಿ ಕಾಯಿ ಹೊಡಿತೀವಿ, ಕಾಯಿ ತುಂಬ ಉಳಿಯುತ್ತೆ, ಮಳೆ ಬರ್ತಿರುತ್ತೆ, ಒಣಗಲ್ಲ. ಆ ಟೈಮಲ್ಲಿ ಈ ಥರ ಸ್ಪೆಷಲ್ ಸ್ಪೆಷಲ್ ರೆಸಿಪೀಸ್ ಮಾಡ್ಬೋದು. ಜೊತೆಗೆ ಗಣೇಶ ಹಬ್ಬಕ್ಕೆ ಮೇನ್ ಕಜ್ಜಿಕಾಯಿ ಕಡುಬು ಅಂತೀವಿ, ಅದರಲ್ಲಿ ಒಂದು ಸ್ಪೆಷಲಾಗಿ ಇದು ಹಸಿ ಕೊಬ್ಬರಿಯ ಕಜ್ಜಿಕಾಯಿ ಸೂಪರಾಗಿರುತ್ತೆ ನೋಡಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಮತ್ತು ಇದು ಕೊಬ್ಬರಿ ತುಂಬ ಒಳ್ಳೆ ಕೊಲೆಸ್ಟ್ರಾಲ್, ತುಂಬ ಯಾವುದೋ ಆಯಿಲ್ಸ್ ತಿನ್ನೋ ಬದಲು ಈ ಥರ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಇರುವಂತಹ ಕಜ್ಜಿಕಾಯಿ ಸಖತ್ತಾಗಿರುತ್ತೆ, ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಸೂಪರಾಗಿರುತ್ತೆ. ಮೊದಲಿಗೆ ನಾನು ಈಗ ಎರಡು ಕಾಯಿ ಹೊಡ್ಸಿದ್ದೆ ದೇವರಿಗಂತ, ಬಟ್ ಮಳೆ ಬರ್ತಿದೆ, ಅದು ಒಣಗಲ್ಲ. ಆ ಟೈಮಲ್ಲಿ ನಾವು ಈ ಥರ ಸಣ್ಣಗೆ ಹೆಚ್ಚಿ ವಾಶ್ ಮಾಡಿ ತೊಗೊಂಬಂದಿದ್ದೀನಿ. ಈಗ ಇದರಿಂದ ನಾನು ಕಜ್ಜಿಕಾಯಿ ಮಾಡೋದು ಹೇಗಂತ ತೋರಿಸ್ತೀನಿ ನೋಡಿ. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಆ ಮಿಕ್ಸಿ ಜಾರಿಗೆ ಈ ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಈಗ ವಿತೌಟ್ ವಾಟರ್, ಅಂದರೆ ನೀರು ಹಾಕಿಲ್ದೇ ಇದು ಸೇಮ್ ಹೆಂಗೆ ತುರಿ ಮಣೆಯಲ್ಲಿ ಯಾವ ಥರ ನಾವು ತುರ್ಕೊತೀವೋ ಕೊಬ್ಬರಿನ, ಆ ರೀತಿ ಆ ಟೈಪಲ್ಲೇ ಕೊಬ್ಬರಿ ಇರಬೇಕು. ತುಂಬ ನೈಸ್ ಆಗಬಾರ್ದು. ವಾಟರ್ ಸಹ ಆ್ಯಡ್ ಮಾಡಬೇಡಿ, ಯಾಕಂದರೆ ಈಸಿ ಆಗುತ್ತೆ, ಕುತ್ಕೊಂಡು ತುರಿಯೋ ಟೈಮ್ ಆಗುತ್ತೆ. ಬಟ್ ಈ ಥರ ಆದರೆ ಬೇಗ ಆಗುತ್ತೆ ನೋಡಿ. ಸೇಮ್ ಕೊಬ್ಬರಿಯಲ್ಲಿ ತುರಿಯೋ ಥರನೇ ಬಂದಿರುತ್ತೆ ಕೊಬ್ಬರಿ, ಓಕೆನಾ. ಇದಕ್ಕೆ ಒಂದು ಬಾಣಲಿ ತೊಗೊಂಡಿನಿ. ಆ ಬಾಣಲಿಗೆ ಈ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಈಗ ಈ ಎರಡು ಕಾಯಿ, ಇದು ಮೇನ್ ಎರಡು ಕಾಯಿ ಕೊಬ್ಬರಿನ ಪುಡಿ ಮಾಡೀನಿ. ಈಗ ಇದಕ್ಕೆ ಒಂದು ಲೋಟ ಅಷ್ಟು ನಾನು ಬೆಲ್ಲ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಮುದ್ದೆ ಬೆಲ್ಲ ಹಾಕ್ಕೊಂಡಿನಿ, ಹಾಗಾಗಿ ನಿಮಗೆ ಯಾವ ಬೆಲ್ಲ ಬೇಕಾದ್ರೂ ಹಾಕ್ಕೊಳ್ಳಿ ಬೇಕಾದ್ರೆ. ಅದಕ್ಕೆ ಒಂದು ಮೂರು ಏಲಕ್ಕಿ ಪುಡಿನ ಈಗ ಹಾಕ್ತಾಯಿದ್ದೀನಿ. ಈಗ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಆ ಬೆಲ್ಲ ಕೊಬ್ಬರಿ ಏಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಈಗ ಮಿಕ್ಸ್ ಮಾಡಿದ್ದೀವಿ. ಇದನ್ನು ಸ್ಟವ್ ಮೇಲೆ ಇಟ್ಟು ಮೀಡಿಯಮ್ ಉರಿಯಲ್ಲಿ ಬೆಲ್ಲ ಕರಗಬೇಕು, ಪ್ಲಸ್ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಹುರಿರಿ. ಮಿನಿಮಮ್ ಫಿಫ್ಟೀನ್ ಮಿನಿಟ್ಸ್ ಪಕ್ಕಾ ತಗೊಳುತ್ತೆ ಬೆಲ್ಲ ಕರಗಿ ಹಸಿ ವಾಸನೆ ಹೋಗಿ ಆ ಕೊಬ್ಬರಿ ಕಜ್ಜಿಕಾಯಿ ವಾಸನೆ ಯಾವ ಥರ ಬರುತ್ತೋ, ಟೇಸ್ಟ್ ಯಾವ ಥರ ಅದೇ ಥರ ಆಗೋ ತನಕ ಫಿಫ್ಟೀನ್ ಮಿನಿಟ್ಸ್ ಮಿನಿಮಮ್ ಬೇಕು. ಫಿಫ್ಟೀನ್ ಮಿನಿಟ್ಸ್ನ ಹುರಿದು ನೋಡಿ ಈ ಥರ ಆಗುತ್ತೆ. ಇನ್ನು ಬೆಲ್ಲ ಇರುತ್ತೆ, ಬೆಲ್ಲ ಕರಗೋ ತನಕನೇ ಹುರಿರಿ, ಓಕೆನಾ. ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ, ಓಕೆ. ಒಂದ್ಸರಿ ಚೆಕ್ ಮಾಡ್ತಾಯಿರಿ, ಬೆಲ್ಲ ಕರಗಿದೆ ಇಲ್ಲ ಅಂತ ನೋಡ್ಕೊಳ್ಳಿ ಒಂದೊಂದು ಸರಿ. ನೋಡಿ ಎಲ್ಲ ಸಿಗುತ್ತಾ ಅಂತ ನೋಡ್ತಾಯಿರಿ. ಬೆಲ್ಲ ಇಲ್ಲ, ಫುಲ್ ಕರಗಿದೆ ಅಂದಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿ, ಓಕೆನಾ. ನೆಕ್ಸ್ಟು ಈ ಸ್ಟಫಿಂಗ್ ಮಾಡೋಕ್ಕೆ ನಾವು ಈಗ ಹಿಟ್ಟನ್ನು ರೆಡಿ ಮಾಡ್ತಾಯಿದ್ದೀವಿ. ಈಗ ಅರ್ಧ ರವೆ ಅರ್ಧ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀವಿ. ಈಗ ಏನಕ್ಕಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ಸಾಫ್ಟ್ ಇರುತ್ತೆ, ತುಂಬ ಹಾರ್ಡ್ ಆಗಲ್ಲ. ಹಾಗಾಗಿ ಅರ್ಧ ರವೆ ಅರ್ಧ ಮೈದಾ ಹಿಟ್ಟು, ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಫಸ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಮೈದಾ ಚೆನ್ನಾಗಿ ಮಿಕ್ಸ್ ಆದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ, ಚಪಾತಿ ಹಿಟ್ಟು ಹದದಲ್ಲಿ ಕಲಸಿ, ಸ್ವಲ್ಪ ಮೆತ್ತಗೆ ಕಲಸಿ. ಏನಕ್ಕಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಚೆನ್ನಾಗಿ ಈಸಿಯಾಗಿ ಉಜ್ಜೋ ಥರ ಈಸಿಯಾಗುತ್ತೆ. ಹಾಗಾಗಿ ಚೆನ್ನಾಗಿ ನಾದಿ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒನ್ ಅವರ್ ಗ್ಯಾಪ್ ಬಿಡಿ. ಒನ್ ಅವರ್ ಆದಮೇಲೆ ಮತ್ತೆ ಓಪನ್ ಮಾಡಿ ನೋಡಿ, ಚೆನ್ನಾಗಿ ಸಾಫ್ಟಾಗಿರುತ್ತೆ, ಈಸಿಯಾಗಿ ಉಜ್ಜೋಕ್ಕೆ ಈಸಿ ಆಗುತ್ತೆ. ಇದನ್ನು ನಿಮಗೆ ಯಾವ ಸೈಜಲ್ಲಿ ಎಷ್ಟು ಅಗಲ ಬೇಕೋ ಆ ಸೈಜ್ ಉಂಡೆಗಳು ಅಷ್ಟು ದಪ್ಪ ಮಾಡ್ಕೊಳ್ಳಿ, ಓಕೆನಾ? ಈಗ ನಾನು ತುಂಬ ಸಣ್ಣದಲ್ಲ, ತುಂಬ ದೊಡ್ಡವಲ್ಲ, ಮೀಡಿಯಮ್ ಸೈಜ್ ಕಜ್ಜಿಕಾಯಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸಣ್ಣ ಸಣ್ಣ ಉಂಡೆ ಹಾಕ್ಕೊತಾ ಇದ್ದೀನಿ ನೋಡಿ ಈ ಸೈಜಲ್ಲಿ. ಮೊದಲಿಗೆ ಎಲ್ಲ ಆ ಥರ ಉಂಡೆಗಳು ಮಾಡಿ ರೌಂಡ್ ಮಾಡಿ ಇಟ್ಕೊತೀನಿ, ಈಸಿ ಆಗುತ್ತೆ ಉಜ್ಜೋಕ್ಕೆ, ಬೇಗ ಆಗುತ್ತೆ. ಹಾಗಾಗಿ ಈಗ ನೋಡಿ ರೌಂಡ್ ಮಾಡ್ತಾಯಿದ್ದೀನಿ ನೋಡಿ, ಎಲ್ಲ ರೌಂಡ್ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ಆದಮೇಲೆ ಇದನ್ನು ಲಿಡ್ ಕ್ಲೋಸ್ ಮಾಡಿ ಮಣೆ ಮೈದಾ ಹಿಟ್ಟು ತೊಗೊಳ್ಳಿ. ಸ್ಟಫಿಂಗ್ ಲೀಫ್ ಮಾಡೋಕ್ಕೆ ನಾವು ಈಗ ಮೈದಾ ಹಿಟ್ಟು ಹಚ್ಕೊಂಡು ರೌಂಡ್ ಮಾಡ್ಕೊತಾ ಇದ್ದೀವಿ ನೋಡಿ. ನಿಮಗೆಷ್ಟು ಕೆಲವೊಬ್ಬರಿಗೆ ದಪ್ಪ ಇರಬೇಕು, ಕೆಲವೊಬ್ರಿಗೆ ತೆಳ್ಳಗೆ ಬೇಕು, ನಿಮ್ಮ ಕನ್ವೀನಿಯೆಂಟ್ ಯಾವ ಥರ ಬೇಕೋ. ಬಟ್ ನಾನು ಮೀಡಿಯಮ್, ತುಂಬ ದಪ್ಪನೂ ಇಲ್ಲ ತುಂಬ ತೆಳ್ಳಗೂ ಇಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ. ಈಗ ಸ್ಟಫಿಂಗ್ ಮಾಡೋದಕ್ಕೆ ನಾವು ಕಜ್ಜಿಕಾಯಿ ಹೂರಣ ಇಟ್ಕೊಂಡಿದ್ದೀವಿ. ಅದನ್ನು ಈಗ ಸ್ಟಫಿಂಗ್ ಮಾಡೋಕ್ಕೆ ನಮ್ಮ ಹತ್ರ ಪ್ರೆಸ್ಸರ್ ಇದೆ, ಇದು ಈ ಪ್ರೆಸ್ಸರ್ನ ಯೂಸ್ ಮಾಡ್ತೀವಿ. ಈಸಿ ಆಗುತ್ತೆ, ಬೇಗನೆ ಆಗುತ್ತೆ, ಇಂಡಿಪೆಂಡೆಂಟಾಗಿ ಬೇಗ ಬೇಗ ಮಾಡ್ಬೋದು. ಇಲ್ಲಾಂದರೆ ಒಬ್ಬರೇ ಎಲ್ಲ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಈ ಥರ ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡಿದ್ದೀವಿ ಈ ಥರ ಲೀಫ್ನ. ಅದನ್ನು ಸ್ವಲ್ಪ ಒಳಗೆ ತಗ್ಗು ಮಾಡಿ ಅದಕ್ಕೆ ಕೊಬ್ಬರಿ ಹೂರ್ಣನ ಹಾಕಿ ಸ್ವಲ್ಪ ನೀರನ್ನು ಹಚ್ಚಿ ಒಂದು ಕಡೆ. ನೀರು ಹಚ್ಚಿದ್ರೆ ಇಟ್ಕೊಳ್ಳುತ್ತೆ, ಬಿಡಲ್ಲ, ಬಾಯಿ ಬಿಡಲ್ಲ. ಹಾಗಾಗಿ ನೀರನ್ನು ಸ್ವಲ್ಪ ಲೈಟಾಗಿ ಹಚ್ಚಿ, ತುಂಬ ಹಚ್ಚಬೇಡಿ. ಮತ್ತು ಹಚ್ಚಿ ಟೈಟಾಗಿ ಮುಚ್ಚಿ ಎಕ್ಸ್ಟ್ರಾಸ್ನ ತೆಗೀರಿ. ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನ ತೆಗ್ದು ಮತ್ತು ಹಸಿ ಬಟ್ಟೆ ಮಾಡಿ ಅದ್ರಲ್ಲಿ ಹಾಕಿಡಿ, ಯಾಕಂದರೆ ಗಟ್ಟಿ ಆಗಲ್ಲ ಹಿಟ್ಟು. ಹಾಗಾಗಿ ಈಗ ಆಗಿದೆ ನೋಡಿ, ತುಂಬ ಗಟ್ಟಿ ಒತ್ತಿ, ಏನಕ್ಕೆ ಅಂದರೆ ಓಪನ್ ಆಗಬಾರ್ದು. ಈಗ ರೆಡಿಯಾಗಿದೆ ಕರ್ಜಿಕಾಯಿ. ಅದೇ ಥರ ಇನ್ನೊಂದು ಸಹ ತೋರಿಸ್ತಾ ಇದ್ದೀನಿ ನೋಡಿ, ಈಸಿಯಾಗಿ. ಈಗ ರೆಡಿಯಾಗಿದೆ. ಎಣ್ಣೆ ಖಾಲಿ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಈ ಕರ್ಜಿಕಾಯಿನ ಹಾಕೋಣ. ಈಗ ಕಾದಿದೆ, ಈಗ ಬಿಡ್ತಾ ಇದ್ದೀನಿ ನೋಡಿ ಕರ್ಜಿಕಾಯಿನ. ಈ ಹಸಿ ಕೊಬ್ಬರಿ ಹುರಿದಾಗ ಮಳೆ ಬಂದರೆ ಕೆಡುತ್ತೆ, ಮತ್ತು ವಾಸನೆ ಬರುತ್ತೆ, ಬೂಜು ಬರುತ್ತೆ. ಆ ಟೈಮಲ್ಲಿ ಈ ಥರ ಒಳ್ಳೊಳ್ಳೆ ರೆಸಿಪೀಸ್ ಮಾಡ್ಕೊಂಡು ತಿಂದರೆ ವೇಸ್ಟು ಆಗೋಲ್ಲ, ತಿಂದಂಗೂ ಆಗುತ್ತೆ. ಮಕ್ಳಿಗೆ ಸಹ ಹೊರಗಡೆ ಕೊಡೋ ಬದಲು ಈ ಥರ ಮನೆಯಲ್ಲೇ ಏನೋ ಹೊಸ ಹೊಸ ರೆಸಿಪೀಸ್ ಮಾಡಿಕೊಡ್ತಾಯಿದ್ರೆ ಇಷ್ಟಪಡ್ತಾರೆ ಮಕ್ಕಳು. ಈಗ ಇದನ್ನ ತಿರುವಾಕೋಣ. ಕೆಲವೊಬ್ಬರಿಗೆ ತುಂಬ ರೋಸ್ಟ್ ಬೇಕು, ಕೆಲವೊಬ್ಬರಿಗೆ ರೋಸ್ಟ್ ಆಗಬಾರ್ದು, ಮೀಡಿಯಮಾಗಿರಬೇಕು. ಯಾವ ಥರ ಬೇಕೋ ಆ ಕಲರ್ ಬರೋ ತನಕ ಎರಡು ಕಡೆಯೇ ಫ್ರೈ ಮಾಡ್ಕೊಂಡು ತೆಗಿಯೋಣ. ಇದು ತುಂಬ ತಿರುಗಿ ಬರ್ತಾ ಇದೆ, ಯಾಕಂದರೆ ಅದು ಭಾರ ಇಲ್ಲಲ್ಲ ಅಷ್ಟೊಂದು, ಹಾಗಾಗಿ ತಿರುಗಿ ಬೀಳ್ತಾ ಇದೆ. ಆದ್ರೂ ಅದೇ ಥರ ಬ್ಯಾಲೆನ್ಸ್ ಮಾಡಿ ಫ್ರೈ ಮಾಡಿದ್ದೀನಿ. ಕಲರ್ ಸ್ವಲ್ಪ ಗೋಲ್ಡನ್ ಬಂದರೆ ಪರವಾಗಿಲ್ಲ ಅಂತ ಹೇಳಿ. ಈಗ ಕರ್ಜಿಕಾಯಿ ಆಗಿದೆ, ಇದನ್ನು ಈಗ ತೆಗೆಯೋಣ. ಈ ಡಿಶ್, ಈ ಸ್ವೀಟ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, share to your family and friends and try ಮಾಡಿ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳುತ್ತಾ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, thank you for watching this video. Thank you all.